ಇಲ್ಲಿಗೆ ಸ್ಟಾಪ್ ಆಯ್ತು. ಓ ಬಹುಶಃ ಇದನ್ನ ನಾನು ತಗೊಂಡು ಮತ್ತೆ Choo Choo ಟ್ರೈನಿಗೆ ಹೊಡಿಬೇಕು. ಇಲ್ಲಿಂದ ದೂರ ಕಳ್ಸೋಣ, ಯಾಕಂದ್ರೆ ಇಲ್ಲಿ ನಮ್ಮ ಮೂರು ಮಂದಿ ಜನ ಮೂರು ಜನ ಇದ್ದಾರೆ, ಅವರಿಗೆ ಬಚಾವ್ ಮಾಡೋಣ. ಟಕ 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 ಟಕ. ಓಕೆ, ಮತ್ತೆ Choo Choo ಟ್ರೈನು ನನ್ನಿಂದ ಓಡೋಯ್ತು. ಓಕೆ, ಮಿಷನ್ ಗನ್ ಆಗದೆ ಮಸ್ತ್ ಮಿಷನ್ ಗನ್ ಕೊಟ್ಟಿದ್ದಾರೆ. ಮತ್ತೆ Choo Choo ಟ್ರೈನ್ ಮತ್ತೆ ಕೂಡ ಇಲ್ಲಿಂದ ಬಂದ್ಬಿಟ್ಟಿದೆ. ಅದು ಯಾವಾಗ ಸಾಯತ್ತೋ ಯಾವಾಗಿಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾನು ಮುಂದೆ ಆಗ್ತಾ ಇದ್ದೀನಿ ಸ್ಟೆಪ್ ಬೈ ಸ್ಟೆಪ್ ಬೈ. ಈ ಗೇಮನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. Choo Choo ಟ್ರೈನ್ ಅಲ್ಲೇ ಇದೆ, ನಾನು ಅಲ್ಲೇ ಹೋಗ್ತಾ ಇದ್ದೀನಿ. ಅದು ನನ್ನ ಒಂದು ಹುಚ್ಚುತನ. ಓಕೆ, ಇದು ನಾನು ಓಪನ್ ಮಾಡೋಣ. ಇದು ಒಂದು ಗ್ಯಾಸ್ ಕೂಡ ಇರ್ಬೋದು. ಹೊರಗೆ ಹೋಗ್ತಾ ಇದ್ದೀನಿ. ಮತ್ತೆ ಈ ಮ್ಯಾಪಿಂದ ನಾನು ಹೋಗ್ತಾ ಹೋಗ್ತಾ ನನಗೆ game ಗೊತ್ತಾಗ್ಬಿಡತ್ತೆ. ಓಕೆ, ನಾನು ಮತ್ತೆ ಇಲ್ಲಿ ಹತ್ತಬೇಕು, ಮತ್ತೆ ಇದು ಚಾಲು ಮಾಡಬೇಕು. ಗ್ಯಾಸನ್ನು ನಾವು ತಗೊಂಡು ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ನೋಡೋಣ ಅಂತೆ. Choo Choo ಟ್ರೈನ್ ಬ್ಯಾನ್ ಹತ್ತು, ಅದು ಮತ್ತೆ ಗನ್. ಓಕೆ.